Sonu Nigam ವಿಚಾರದಲ್ಲಿ ಈಗ ಆಲ್ರೆಡಿ ಫಿಲ್ಮ್ ಚೇಂಬರ್ ಒಂದು ದಿಟ್ಟ ನಡೆಯನ್ನ ಇಟ್ಟಿದೆ. ಅದು ಬ್ಯಾನ್ ಅಂದ್ರೆ ಅವ್ರು ಇನ್ ಮುಂದೆ ಯಾವ ಸಿನಿಮಾದಲ್ಲೂ ಕನ್ನಡದಲ್ಲಿ ಹಾಡಲ್ಲ, ಹಾಡ್ ಕೂಡ್ಸ್ ಹಾಡಿಸ್ಬಾರ್ದು ಅಂತ. ಆದ್ರೆ ಇದಿಷ್ಟಕ್ಕೆ ನಿಲ್ಬಾರ್ದು, ಇದು ಸೋನು ನಿಗಮ್ ಅವರನ್ನ ಕೂಡ್ಲೆ ಅರೆಸ್ಟ್ ಮಾಡ್ಬೇಕು. ಯಾರು ಹೇಳ್ತಾ ಇದ್ದಾರೆ ಕೇಳೋಣ. ನಾಲ್ಕೈದು ದಿನ ಜೈಲಿಗೆ ಹಾಕಿ ತಕ್ಕ ಪಾಠವನ್ನ ಕಲಿಸ್ಬೇಕು, ಬುದ್ಧಿ ಬರುತ್ತಾಗ. ಸೋನು ನಿಗಮ್ ಬಂಧನಕ್ಕೆ ಒತ್ತಾಯಿಸ್ತಾ ಇದೆ ಕರವೇ. ಇದೀಗ ಸೋನು ನಿಗಮ್ ಒಬ್ಬ ಹುಚ್ಚ ಅಂತ ಕರವೇ ನಾರಾಯಣಗೌಡ ಬೈದಿದ್ದಾರೆ. ಕರ್ನಾಟಕ ಪೊಲೀಸ್ ಮತ್ತು ಸರ್ಕಾರ ಮುಲಾಜೆ ನೋಡಬಾರ್ದು, ಇದ್ರಲ್ಲಿ ಕೋರ್ಟ್ ಕಟಕಟಿಯಲ್ಲಿ ನಿಲ್ಲಿಸ್ಬೇಕು, ಆತನನ್ನ ಒಂದ್ ನಾಲ್ಕೈದು ದಿನ ಒಳಗೆ ಹಾಕ್ಬೇಕು, ಆ ನಂತರ ಬುದ್ಧಿ ಕಲಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಎಸ್, ಕರವೇ ನಾರಾಯಣ್ ಗೌಡ್ರೆ ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ. ಸರ್ ನಾರಾಯಣ್ ಗೌಡ್ರೆ ನಮಸ್ತೆ, ನನ್ ಧ್ವನಿ ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಇದೆ, ನಮಸ್ಕಾರ ಅಂದೆ.
ಆ ನನಗೆ ಕೇಳಿಸ್ಲಿಲ್ಲ, ಸಾರಿ ಸರ್. ಫಿಲ್ಮ್ ಚೇಂಬರ್ ಒಂದು ದಿಟ್ಟ ನಡೆಯನ್ನ ತಗೊಂಡಿದೆ, ಏನ್ ಅನಿಸ್ತಾ ಇದೆ ನಿಮ್ಗೆ ಈ ಕ್ಷಣಕ್ಕೆ?
ಹ್ಮ್ ಅದು ಯಾವ ನನಗೆ ಇನ್ನೂ ಅವ್ರು ಏನ್ ತಗೊಂಡಿದ್ದಾರೆ ಅಂತ ತೀರ್ಮಾನ ಅಂತ ಗೊತ್ತಾಗ್ಲಿಲ್ಲ.
ಹಾ ಹಾ
ಅದಕ್ಕಾಗಿ ನಾನು ಚಲನಚಿತ್ರ ವಾಣಿಜ್ಯ ಮಂಡಳಿಯವರಿಗೆ ನಾನು ನಿನ್ನೆಯಿಂದಲೂ ಹೇಳ್ತಾ ಇದ್ದೆ, ನಾಳಿನ ಸಭೆಯಲ್ಲಿ ನೀವು ಭಾರಿ ಗಟ್ಟಿಯಾದ ತೀರ್ಮಾನ ತಗೋಬೇಕು.
ಹಾ
ಯಾವುದೇ ಕಾರಣಕ್ಕೂ ಅವನಿಗೆ ಕ್ಷಮೆಗೆ ಅವಕಾಶ ಅಂತ ಕೊಟ್ರೆ ಎಲ್ಲೋ ನಾಳೆ ಒಂದು ಲೆಟ್ರು, ಕ್ಷಮೆ ಲೆಟ್ರು ಕಳಿಸ್ಬಿಟ್ಟು ಸುಮ್ಮನಾಗ್ಬಿಡ್ತಾನೆ.
ಹ್ಮ್ ಹ್ಮ್
ಇವತ್ತು ಸೋನು ನಿಗಮ್ ಮೇಲೆ ತಗೊಳ್ಳುವಂತ ಕ್ರಮ ಹೇಗಿರ್ಬೇಕು ಅಂದ್ರೆ, ಇನ್ಯಾರಾದ್ರೂ ಈ ಕರ್ನಾಟಕದಲ್ಲಿ ಅಂತ ಸೋನು ನಿಗಮ್ ಅಂತ ಅವರು ಮಾ ಬಂದು ಮಾತಾಡುವಾಗ ನೂರು ಸಲ ಯೋಚನೆ ಮಾಡಬೇಕು.
ಹ್ಮ್
ಕನ್ನಡಿಗರ ಬಗ್ಗೆ, ಕರ್ನಾಟಕದ ಬಗ್ಗೆ, ಕನ್ನಡದ ಬಗ್ಗೆ ಮಾತಾಡ್ಬೇಕಾದ್ರೆ ಆ ತರದ ಕ್ರಮ ಆಗ್ಬೇಕು.
ಹ್ಮ್
ಈಗ ಕರವೇ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದೆ, ಅವ್ರ ಮೇಲೆ ಎಫ್ I R ಆಗಿದೆ. ನಾನು ಈಗ ಪೊಲೀಸ್ ಇಲಾಖೆಯ D G P, I G P ಎಲ್ಲರನ್ನು ಭೇಟಿ ಮಾಡಿದ್ದೀನಿ. ಅವನ್ನ ತಕ್ಷಣ ದೇಶದಲ್ಲ ಜಗತ್ತಲ್ಲಿ ಎಲ್ಲೇ ಮೂಲೆಯಲ್ಲಿ ಇದ್ರು ಅವನು ಬಂಧಿಸಿ ತಗೊಂಬಂದು ಕೋರ್ಟ್ ಕಟ್ಟಕಟ್ಟೆಯಲ್ಲಿ ನಿಲ್ಲಿಸ್ರಿ ಅಂತ ಹೇಳಿ ನಾನು ಅವರಿಗೆ ಮನವಿ ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಹಾಗೆ ಅವನಿಗೆ ಒಂದಿಷ್ಟು ಪರಿವರ್ತನೆ ಆಗಬೇಕು.
ಹ್ಮ್
ಯಾಕೆಂದ್ರೆ ಅವನಿಗೆ ಕಾಶ್ಮೀರದ ಘಟನೆಗೂ ಇಲ್ಲಿ ಬೆಂಗಳೂರಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ಕನ್ನಡದ ಹುಡುಗರು ಕನ್ನಡ ಹಾಡಿ ಅಂತ ಕೇಳಿದಕ್ಕೆ ಅದನ್ನು ಲಿಂಕ್ ಮಾಡಿ ಮಾತಾಡೋದಿದೆಯಲ್ಲ, ಅದನ್ನು ಜೋಡಿಸಿ ಮಾತಾಡೋದಿದೆಯಲ್ಲ, ಯಾವ ಉದ್ದೇಶಕ್ಕೆ ಮಾತಾಡ್ದ, ಅದಕ್ಕೂ ಅದಕ್ಕೂ ಏನ್ ಸಂಬಂಧ, ಕನ್ನಡ ಹಾಡಾಡಿ ಅಂತ ಕೇಳಿದ ಕನ್ನಡಿಗರಿಗೆ ನೀವು ಕಾಶ್ಮೀರದ ಭಯೋತ್ಪಾದನೆಗೆ ಹೋಲಿಕೆ ಮಾಡೋದಾದ್ರೆ ಅಂತ ರಾಷ್ಟ್ರದ್ರೋಹಿ ವ್ಯಕ್ತಿಗೆ ರಾಷ್ಟ್ರದ್ರೋಹದ ಕೇಸ್ ಈಗ ಆಗಿರೋದ್ರಿಂದ ಅವನ್ನ ಬಂಧಿಸಿ, ಮುಲಾಜಿಲ್ದಂಗೆ ಬಂಧಿಸಿ ಅವನ್ ತಗೊಂಬಂದು ಬೆಂಗಳೂರು ಪರಪ್ ನಗರ ಜೈಲಿಗೆ ಕಳ್ಸಿರೆ, ಯಾವ ಪರಿವರ್ತನಾ ಕೇಂದ್ರ ಅಂತ ಜೈಲು ಕರೀತಾರಲ್ಲ, ಮಾನವ ಪರಿವರ್ತನಾ ಕೇಂದ್ರ ಅಂತ ಜೈಲು ಕರೀತಾರೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಇವನಿಗೆ ಒಂದ್ ನಾಲ್ಕು ದಿವಸ ಜೈಲಲ್ಲಿ ಇದ್ರೆ ಆಗ ಪರಿವರ್ತನೆ ಆಗಿ ತನ್ನ ಮಾಡಿದ ತಪ್ಪಿನ ಅರಿವಾಗಿ ಆಗ ಕನ್ನಡಿಗರ ಬ ಮುಂದೆ ಬಂದು ನಿಂತ್ಕೋಬಹುದು ಅಂತ ಭಾವಿಸಿದ್ದೀನಿ. ಹಾಗಾಗಿ ಈ ದೇಶದ ಕಾನೂನು ಎಲ್ಲರಿಗೂ ಒಂದೇ. ಕನ್ನಡಿಗರನ್ನ ಭಯೋತ್ಪಾದಕರು ರೀತಿಯಲ್ಲಿ ಬಿಂಬಿಸಿದ್ದಕ್ಕಾಗಿ ಅವನ ಮೇಲೆ ಸರಿಯಾದ ಕ್ರಮ ತಗೋಬೇಕು. ಚಲನಚಿತ್ರ ವಾಣಿಜ್ಯ ಮಂಡಳಿ ಅಷ್ಟೇ, ನಿಮ್ಮ ಎಲ್ಲ ನಿರ್ಮಾಪಕರಿಗೆ ಒಂದು ಕರೆ ಮಾಡಬೇಕು, ಒಂದು ನೋಟಿಸ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಮುಂದೆ ಬರುವ ಕನ್ನಡ ಸಿನಿಮಾಗಳಲ್ಲಿ ಅವ ಸೋನು ನಿಗಮ್ನ ಕರ್ಕೊಂಬಂದು ಹಾಡಿಸ್ಬಾರ್ದು ಅಂತ ಹೇಳಿ ಆ ಎಲ್ಲರಿಗೂ ನೋಟಿಸ್ ಮಾಡುವಂತ ಕೆಲಸ ಚಲನಚಿತ್ರ ವಾಣಿಜ್ಯ ಮಂಡಳಿ ಮಾಡಬೇಕು. ಹಾಗೆ ಕರ್ನಾಟಕ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ, ಕರ್ನಾಟಕ ಸರ್ಕಾರ ಕರ್ನಾಟಕದಲ್ಲಿ ನಡೆಯುವಂತ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಇಂದ ನಡೆಯುವಂತ ಯಾವುದೇ ಈವೆಂಟು, ಅದು ಕದಂಬ ಉತ್ಸವ ಇರ್ಬೋದು, ಚಾ ಹಂಪೆ ಉತ್ಸವ ಇರ್ಬೋದು, ಮೈಸೂರು ದಸರಾ ಇರ್ಬೋದು, ಬನವಾಸಿ ಉತ್ಸವ ಇರ್ಬೋದು, ಯಾವುದೇ ಉತ್ಸವಗಳಲ್ಲಿ ಹೊರಗಡೆಯವರಿಗೆ ಇಲ್ಲಿ ಮಣೆ ಹಾಕಿ ಅವ್ರಿಗೆ ಕೈ ತುಂಬ ಕೋಟಿಗಟ್ಟಲೆ ಹಣ ಕೊಟ್ಟು ಅವ್ರನ್ನ ಇಲ್ಲಿ ಅವರಿಗೆ ಇಲ್ಲಿ ಅವ್ರನ್ನ ಅವ್ರಿಗೊಂದು ಬದುಕು ಕಟ್ಕೊಡೋದ್ ಬದಲು ಈ ನೆಲದಲ್ಲಿ ಇವತ್ತೇನು ಕಡಿಮೆ ಇಲ್ಲ.
ಹ್ಮ್ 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 ಹ್ಮ್
ಕನ್ನಡದ ನೆಲದಲ್ಲಿ ಅಗಾಧವಾದ ಪ್ರತಿಭೆಗಳಿದ್ದಾವೆ.
ಹ್ಮ್
ಕನ್ನಡದ ಈಗ ಕನ್ನಡದಲ್ಲಿ ಸೋನು ನಿಗಮ್ ಏನೋ ಅವನ ಅಪ್ಪನಾಗೆ ಹಾಡುವಂತ ಗಾಯಕರು ಕನ್ನಡದಲ್ಲಿದ್ದಾರೆ, ಕನ್ನಡದಲ್ಲಿದ್ದಾರೆ.
ನಿಜ ನಿಜ. ಹ್ಮ್
ಹಾಗಾಗಿ ನಮ್ಮ ನೆಲದ ಮಕ್ಕಳಿಗೆ ಅವಕಾಶ ಕೊಡಬೇಕು, ನಮ್ಮ ನೆಲದ ಮಕ್ಕಳಿಗೆ ಅವ್ರನ್ನ ಬೆಳೆಸುವಂಥದ್ದಾಗ್ಬೇಕು.
ಹ್ಮ್
ಅದು ಬಿಟ್ಟು ನಾಳೆ ಇನ್ಯಾವನೋ ಕರ್ಕೊಂಬಂದು ಇಲ್ಲಿ ಕೋಟಿ ಕೋಟಿ ಹಣ ಕೊಟ್ಟು ಬೆಳೆಸಿರೆ ಆ ನಾಯಿ ನರಿಗಳು ಒಂದ್ ದಿವಸ ಕನ್ನಡಿಗರನ್ನ ಬೈತವೆ, ಕರ್ನಾಟಕ ಬೈತವೆ, ಕನ್ನಡಿಗರು ಬೈದ್ಬಿಟ್ಟು ಹೊರಟೋಗ್ತಾರೆ.
ಹ್ಮ್ ಅದೇ ಅದೇ ಎಸ್, ನಿಜ ನಿಜ ನಿಜ. ಧನ್ಯವಾದ ನಾರಾಯಣ್ ಗೌಡ್ರೆ ಗ್ಯಾರಂಟಿ ನ್ಯೂಸ್ ಜೊತೆಗೆ ಮಾತಾಡಿದ್ದಕ್ಕೆ.